ದಿವಸ ನಮ್ಮ ಮಗಳ ಅಂತೇಳಿ ಕಾಲೇಜ್ಗೆ ಹೋಗಿದ್ಲು ಎಮ್ ಸಿ ಎ ಫಸ್ಟ್ ಇಯರ್ ಓದ್ತಾಯಿದ್ಲು ಅದರಲ್ಲಿ ಒಬ್ಬ ಮಾಜಿ ಸ್ಟೂಡೆಂಟ್ ಕೇಲಿದ್ದು ಬಿ ಸಿ ಎ ಓದ್ತಾಯಿದ್ದೆ ಅವ ಕ್ಲಾಸ್ಮೇಟ್ ಆಗಿದ್ದ ನಾನು ಅವನು ಸಾಕಷ್ಟು ಸಲ ಆಯ್ಕೆಗೆ ಪ್ರಪೋಸಲ್ ಮಾಡಿ ನನ್ನ ನೀನು ಪ್ರೀತಿಸಬೇಕು ಇಲ್ವಾದರೆ ನಾನಿನ್ನು ಯಾವ ಕಾರಣಕ್ಕೂ ಬಿಡೋಂಗಿಲ್ಲ ಅಂತೇಳಿ ಧಮಕಿ ಕೊಟ್ಕೊತಿದ್ದ ನಾನು ಅದ್ರ ಜೊತೆಗೆ ಅನೇಕ ಬಾರಿ ಅವನಿಗೂ ಕೂಡ ವರ್ನೂ ಮಾಡಿದ್ವಿ ಮತ್ತು ಆಕೆಯೂ ಕೂಡ ಇದಕ್ಕೆ ಸೊಪ್ಪು ಹಾಕ್ಲಾರ್ದಂಗೆ ತನ್ನ ಪಡಿಗೆ ತಾನು ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದುವರ್ಕೊಂತ ಹೋಗ್ತಿದ್ದು ಅವನ ಯಾವ ರೀತಿ ಆಗಿತ್ತಂದ್ರೆ ನೀನು ಜೀವಂತ ಒಂದು ಚಾಲೆಂಜ್ ಮಾಡಿಕೊಂಡು ತನ್ನ ಮನಸ್ಥಿತಿ ಮಾಡಿಕೊಂಡು ಈಕೆಗೆ ಯಾವಾಗಲೂ ಟ್ರೈತ್ ಕೊಟ್ಕೊತಿದ್ದ ಆ ರೀತಿ ಮಾಡಿಕೊಂಡು ಇವತ್ತು ಅವನು ಕಾದ ಒಂದು ನಾಲ್ಕೈದು ದಿವಸದಿಂದ ಇದನ್ನು ಸಂಚು ಹಾಕ್ಕೊಂಡು ಇವತ್ತು ನನ್ನ ಮಗಳನ್ನು ಬಲಿ ತಗೊಂಡಿದ್ದಾನೆ ನನಗೆ ಭಾಳ ಅಂದ್ರೆ ಭಾಳ ನಮ್ಮ ಮನೆಗೆ ಒಂದು ಮಹಾಲಕ್ಷ್ಮಿ ಆಕೆ ಅಂಥ ಒಂದು ಮಹಾಲಕ್ಷ್ಮಿನ ಇವತ್ತು ಅವನು ತಗೊಂಡಿದ್ದಾನೆ ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಇಮಿಡಿಯೇಟ್ಲಿ ಅವ್ರನ್ನ ಕೇಳಿ ಸಿಬ್ಬಂದಿಗಳಾಯ್ತು ಸ್ಟೂಡೆಂಟ್ ಆಯಿತು ಮತ್ತು ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ ಎಲ್ಲರೂ ಕೂಡಿಕೊಂಡು ಆದರೆ ಎಲ್ಲ ರೀತಿಯಿಂದ ಸರಿಯಾಗಿ ಹೋಗ್ತಾ ಇದೆ ಕಾನೂನು ಒಳಗೆ ಯಾವ ರೀತಿಯೂ ಅವನಿಗೆ ಬೇಲಾಗ್ಲಾರ್ದಂಗೆ ನೋಡ್ಕೋಬೇಕು ಮತ್ತು ಅವ್ನು ಗಲ್ಲ ಶಿಕ್ಷೆ ಆಗ್ಬೇಕಂತ ನಮ್ಮ ಬೇಡಿಕೆ ಯಾಕಂದರೆ ಈಗ ನನ್ನ ಮಗಳು ನಾನೇ ಇವತ್ತು ಜನಪ್ರತಿನಿಧಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನನ್ನ ಮಗಳಿಗೆ ಈ ಥರ ಆಗಿಬಿಟ್ಟಿದೆ ಯಾವುದೋ ರೀತಿಯಿಂದಾಗಿ ನೆಗೆಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಈ ಕುರೂರ್ತನ ಉಪಯೋಗ ಮಾಡಿದ್ದಾರೆ ಅದೇ ರೀತಿ ಅಮಾಯಕ ಮಕ್ಕಳನ್ನ ಹೆಂಗೆ ಬಲಿ ತಗೋಬಾರ್ದು ಯಾರು ಇನ್ನು ಮೇಲೆ ಮುಂದ್ಗಡೆ ಕೂಡ ಹೆಣ್ಮಕ್ಳನ್ನ ಓದಿಸ್ ಓದಿಸ್ಬಾರ್ದು ಯಾವ ರೀತಿ ಯಾರೂ ಕೂಡ ವಿದ್ಯಾಭ್ಯಾಸಕ್ಕೆ ಹೊರಗಡೆ ಹೋಗಬಾರ್ದಂಥ ಮನಸ್ಥಿತಿ ಇವತ್ತು ಹುಬ್ಬಳ್ಳಿ ಧಾರವಾಡ ನಲ್ಲಿ ನಡೀತಾ ಇದೆ ಅದಕ್ಕೆ ಇದಕ್ಕೆ ಒಂದು ಕಡಿಯುವ ಏನಾದರೂ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಮತ್ತು ಅನೇಕ ರಾಜಕಾರಣಿಗಳು ಎಲ್ಲರೂ ಕೂಡ್ಕೊಂಡು ಒಂದು ಒಳ್ಳೆಯ ಕ್ರಮ ತಗೋಬೇಕು ಇದಕ್ಕೆ ಯಾವ ಕಾರಣಕ್ಕೂ ಬೇಲ್ ಆಗ್ಬಾರ್ದು ಗಲ್ ಶಿಕ್ಷೆ ಆಗ್ಬೇಕು ಆಮೇಲೆ ಮುಂದೂ ಕೂಡ ಯಾವ ಅಮಾಯಕ ಮಕ್ಕಳಿಗೆ ಈ ಥರ ಅನಾಹುತ ಆಗಬಾರ್ದು ಅಂತ ನಾನು ಕಳ್ಕಳೆಯಿಂದ ವಿನಂತಿ ಮಾಡ್ತೀನಿ ಈ ವಿಷಯ ನಮಗೆ ಅಂದ್ರೆ ಗಮನಕ್ಕೆ ಅಂದರೆ ಆಕೆನೇ ಹೋಗ್ಬೇಕೆ ಫೇಸ್ ಮಾಡಿದ್ದಾಳೆ ನಿಮ್ಮ ಕಾಷ್ಟ ಬೇರೆ ನಮ್ಮ ಕಷ್ಟ ಬೇರೆ ನಮ್ಮ ಮನೆಯಾಗೂ ಒಪ್ಪಂಗಿಲ್ಲ ನಿಮ್ಮ ಮನೆಯಾಗೆ ಒಪ್ಪಂಗಿಲ್ಲ ನೀ ಈ ಥರ ಆಸೆ ಇಟ್ಕೊಂಡು ಅಂತ ಅನೇಕ ಬಾರಿ ಆಕೆನೇ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾಳೆ ಆದರೂ ಕೂಡ ಅವನು ಒಂಥರ ಸೈಕಿಕ್ ಹೋಗಿ ಒಂಥರ ಅವನು ಡ್ರಗ್ಸ್ ಮಾಪಿ ಅದಾನೋ ಏನು ಗಾಂಜಾ ಮಾಪಿ ಅದಾನೋ ಏನು ಮತ್ತೊಂದು ಅದಾನೋ ಗೊತ್ತಿಲ್ಲ ಬಟ್ ಈಕಿನ ಮೇಲೆ ಮನಸ್ಸಿಟ್ಕೊಂಡು ಸ್ಕೆಚ್ ಹಾಕ್ಕೊಂಡು ಯಾವಾಗಲೂ ನಾನು ನಿನ್ನ ಮ ಮದಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀನು ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತೇಳಿ ಧಮಕಿ ಹಾಕೊತ ಇದ್ದ ಅಂತ ಈಗ ನನಗೆ ಪ್ರಾಥಮಿಕ ಇದ್ರಾಗ ಹಂತದಾಗ ಎಂಕ್ವೈರಿದಾಗ ಬಂದಿದೆ ಅವಾಗ ನನಗೆ ನಮ್ಮ ಮನೆಯವರು ಹೇಳಿದರು ಇಲ್ಲ ಒಂದು ಮಾಡ ಭಾಳ ದಿವಸದಿಂದ ಟ್ರೆತ್ ಇತ್ತು ಈಗ ಒಂದು ಒಂದು ತಿಂಗಳಿಂದ ಕಾಲೇಜ್ ಹೋಗ್ತಾ ಇದ್ಲಲ್ಲ ನಮಗೂ ಅಷ್ಟು ಗಮನಕ್ಕೆ ಬಂದಿದ್ದಿಲ್ಲ ಬಟ್ ಈ ರೀತಿ ಕೊಲೆ ಮಾಡ್ತಾನೆ ಅಂತ ನಮಗೆ ಅಂದು ಅನಿಸಿದ್ದಿಲ್ಲ ಅವರು ತಂದೆಯವ್ರಿಗೂ ಸಲ ನಮ್ಮ ಹಳೆಯರು ಮತ್ತು ನಮ್ಮ ಕೋಬ್ರದವರು ಮಾತಾಡಿ ಕನ್ವಿನ್ಸ್ ಮಾಡಿ ಹೇಳಿದ್ದಾರೆ ಅವರು ತಂದೆಯವರು ಕೂಡ ಬುದ್ಧಿ ಮಾತು ಹೇಳಿದ್ದಾರೆ ಆದರೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ ಹಾಂ ಅವಾಗ ಇವು ಪಿ ಸಿ ಬಿ ಸಿ ಎ ಕಾಲೇಜ್ ಪ್ರಿನ್ಸಿಪಾಲಿಗೆ ನಮಗೆ ತಂದಾರೆ ತಂದು ಕೂಡ ಅವರು ಪ್ರಿನ್ಸಿಪಲ್ಲು ವಾರ್ನ್ ಮಾಡ್ಯಾರ ಈ ಥರ ಆದರೆ ನೀನು ಕಾಲೇಜಿಂದ ಡಿಸ್ಮಿಸ್ ಮಾಡ್ತೇವೆ ಅಂತ ಅವರು ಕೂಡ ವಾರ್ನ್ ಮಾಡಿದ್ರು ಅವನು ಆಲ್ರೆಡಿ ಫೇಲೂ ಆಗಿದ್ದಾನೆ ಅವ ಎರಡು ವರ್ಷದಿಂದ ಕಾಲೇಜ್ಗೇನು ಬರ್ತಾಯಿಲ್ಲ ಬಟ್ ಈಗ ಹೆಂಗೆ ಮುಂದೆ ಹೊಂಟಾಳ ಅವ್ನಿಗೆ ಒಂದು ಸ್ವಲ್ಪ ಅದನ್ನು ಇದು ಹಾಕಿ ಹತಾಶಾಗಿ ಏನು ನಾನು ಕೈ ತಪ್ಪಕ್ಕಳ ಆಮೇಲೆ ಪ್ರಪೋಸಲ್ ಕೂಡ ನಾವು ಎಲ್ಲ ಕಡೆ ಕೊಟ್ಟಿದ್ವಿ ನಮ್ಮ ಸಮಾಜವತ್ತಿಂದ ಅವನ್ನೆಲ್ಲ ಒಂದು ಸ್ವಲ್ಪ ಎಂಕ್ವೈರಿ ಬರ್ತಾ ಇದ್ವಲ್ಲ ಸ್ವಲ್ಪ ಅಲ್ಲೆಲ್ಲೇ ರೂಮರ್ಸ್ ಇರ್ತೈತಿ ಅದರಿಂದ ಇನ್ನು ಕೈ ತಪ್ತೈತಿ ಅಂತೇಳಿ ಅವನು ನಮ್ದು ನಂಬುದು ನಾ ನಂಬುದು ಬೇರೆ ರೀತಿಯಿಂದ ಒಂದು ಸ್ವಲ್ಪ ಪ್ರಿಪೇರ್ ಆಗಿದ್ವಿ ಅದರಿಂದ ಅವು ಎಲ್ಲ ರೂಮರ್ಸ್ ಅವ್ನು ಗೊತ್ತಾಗಿ ಅವನು ಹತಾಶಾಗಿ ಈ ಥರ ಮಾಡಿದ ಕೈ ತಪ್ಪಿ ಹೋಗ್ತತಿ ಹತಾಶಾಗಿ ಈಗ ಯಾವುದಕ್ಕೂ ರೆಸ್ಪಾನ್ಸ್ ಮಾಡೋಕ್ಕಲ್ಲ ಈಗಿ ಅಂಥ ವಿಷಯಕ್ಕೂ ಹೋಗೋಕ್ಕಲ್ಲ ಈ ಫ್ರೆಂಡ್ ಸರ್ಕಲ್ ಅಂದರೆ ಈಗ ಅವರು ಅವ್ರಿಗೆಲ್ಲ ಬ್ಯಾಕಿಂಗ್ ಬೇರೆದವ್ರು ಅದಾರ ಇದ್ರ ಜೊತೆಗೆ ಒಂದು ನಾಲ್ಕು ಮಂದಿ ಅನೇಕ ಅವರು ಸಹಚಕರ ಅದಾರ ಅಂತ ಕೇಳಿದ್ದೀನಿ ಅವ್ರ ಹೆಸರು ಬಂದಿದೆ ಮತ್ತು ಪೊಲೀಸರು ಅದರ ತನಿಖೆ ನಡೀತಾ ಇದೆ ಮೋಸ್ಟ್ ಪಾಪಲಿ ಪೊಲೀಸರು ಅದನ್ನೆಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಅಂತ ಅಂತೇಳಿದ್ದಾರೆ ಅದರ ಈ ರೀತಿಯೂ ಈಗಾಗಲೇ ನಡೀತಾ ಇದ್ದಾವೆ ಯಾಕಂದ್ರೆ ನಮ್ಮ ಅನೇಕ ಕಡೆ ನೋಡಿದಾಗ ಇವರು ಕ್ರೂರ್ತನ ಜಾಸ್ತಿ ಆಗ್ತಾ ಇದೆ ಯಾಕೆ ಈ ಯಂಗ್ಸ್ಟರ್ ಹುಡುಗರು ಈ ಥರ ದಾರಿ ಇದ್ದಾರೆ ಯಾಕೆ ಈ ಥರ ಈ ಮನಸ್ಥಿತಿ ಇಟ್ಕೊಂಡು ನಮ್ಮ ಆದರೂ ಕೂಡ ನಾ ಅನ್ಬೇಕಾಗ್ಕತಿ ಈಗ ಯಾಕಂದ್ರೆ ಮಗಳನ್ನ ತಳ್ಕೊಂಡಿದ್ದ ನಮ್ಗೆ ದುಃಖ ಐತಿ ಮತ್ತೊಬ್ಬರು ಬಡ ಮಕ್ಕಳ ಹೆಣ್ಮಕ್ಳು ಕೂಡ ಈ ಥರ ಆಗಬಾರ್ದಂತ ನಾನು ಬೇಡಿಕೆ ಯಾಕಂದರೆ ಈಗಾಗಲೇ ನಾವು ಕೂಡ ಅನೇಕ ಕಡೆ ದುಃಖವನ್ನು ನಾವು ಕೂಡ ನೋಡಿದ್ದೀವಿ ಬೇರೆದವ್ರ ಮಕ್ಕಳು ತೀರ್ಕೊಂಡಾಗ ಈ ಲವ್ ಜಿಯಾದ ಅದ ಅನ್ನೋದು ಏನಿದೆ ಅಲ್ಲ ಇದು ಮೋಸ್ಟ್ ಆಫಲ್ಲಿ ಭಾಳ ವಿಸ್ತಾರವಾಗಿ ಹೋಗ್ತಾ ಇದೆ ಅಂತ ನನಗೂ ಅಂತ ಸಾಧ್ಯ ಒಬ್ಬಕ್ಕೆ ಮಗಳು ಒಬ್ಬನೇ ಮಗ ಎರಡು ಕಣ್ಣಿದ್ದಂಗೆ ನನಗೆ ಇಪ್ಪತ್ತೈದು ವರ್ಷದಿಂದ ಒಂದು ದಿವಸ ಕಣ್ಣೀರು ಹಾಕಿಲ್ಲ ಆ ರೀತಿ ನಾನು ಬಂದವನು ಇವತ್ತು ನನ್ನ ಮನೆಗಿಂತ ದುಃಖ ಬಂದಿತ್ತು ಏನು ಬ್ಯಾಡ್ಲಕ್ಕೋ ಗೊತ್ತಿಲ್ಲ ಬಟ್ ಆಗಿದೆ ನಾನು ಎಲ್ಲರಿಗೂ ಪಾಲಕರಿಗೆ ಹೇಳ್ತೀನಿ ಎಲ್ಲ ತಾಯಂದ್ರಿಗೆ ಹೇಳ್ತೀನಿ ತಮ್ಮ ಹೆಣ್ಣು ಮಕ್ಕಳನ್ನ ಕಲಸಕ್ಕೆ ನೀವು ಕಲಿಸ್ವಿ ಅಂದರೆ ತಾವು ಕೂಡ ಕಾಲೇಜಿಗೆ ಹೋಗಿ ತಮ್ಮ ಮಗಳು ಏನು ಮಾಡತ್ತಾಳ ಅವ್ರ ಹಿಂದೆ ಯಾರೋ ಬಿದ್ದಾರೋ ಏನೋ ಅಂಥೇಳಿ ತಾವು ಕೂಡ ಗಮನ ಹರಿಸ್ಬೇಕು ಈ ರೀತಿ ನನ್ನ ಮಗಳಿಗೆ ಆದಂಗೆ ಇನ್ನೊಬ್ಬರು ಮಗಳಿಗೆ ಆಗಬಾರ್ದು ಅಂತ ನಾನು ಕಳ್ಕಳಿಂದ ಪ್ರಾರ್ಥಿಸ್ತೀನಿ ಈಗ ಇವತ್ತಿನ ಕಾಲಮಾನ ಸೂಕ್ಷ್ಮ ಆಗಿದೆ ಹೆಣ್ಮಕ್ಳು ಕಲಿಬೇಕು ಫಿಫ್ಟಿ ಪರ್ಸೆಂಟ್ ಸರ್ಕಾರ ಕೊಡ್ತೈತೆ ಅಂತ ಮುಂದೆ ಕೂಡ ಘೋಷಣೆ ಮಾಡ್ತಾ ಇದ್ದಾರೆ ಈಗಾಗಲೇ ಮೂವತ್ತ್ ಮೂರು ಪರ್ಸೆಂಟ್ ಆರ್ಡ್ರಾಗಿದೆ ಮತ್ತು ಎಲ್ಲದರೋಗಿ ಹೆಣ್ಮಕ್ಳೇ ಆಗಿದ್ದಾರೆ ಮತ್ತು ಈ ಥರ ಆಗಿಬಿಟ್ರೆ ಕಲಿ ಹುಡುಗರು ಹೆಂಗೆ ಅವರಿಗೆ ಧೈರ್ಯ ಆಕೈತಿ ಅದಕ್ಕೆ ದಯಮಾಡಿ ಎಲ್ಲ ಪಾಲಕರನ್ನ ವಿನಂತಿ ಮಾಡ್ತೀನಿ ಮತ್ತು ಎಲ್ಲ ಮುಖಂಡರಿಗಾಯಿತು ರಾಜ್ಯ ಸರ್ಕಾರಗಾಯ್ತು ಎಲ್ಲರಿಗೂ ಕೂಡ ತಾವು <laughs> affordable homes in the heart of the city with luxurious beyond your wildest imagination. Yes, it's unbelievable, but true. Everything is possible at Rohan City in Bejai, Mangalore. Five hundred and fifty apartments, more than two hundred and fifty commercial spaces, an eighty thousand square feet Best City Club, and many more facilities for just rupees 31000 per month installment 10% special discount for teachers police journalists and defense personnel last few days left rohan city a lifetime of blissful living satya spashta u plus tv idu